ಬೆಂಗಳೂರಿನಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಸ್ಗೆ ಎಲ್ಲ ರೀತಿಯಾದಂಥ ತಯಾರಿ ಈಗಾಗಲೇ ಆರಂಭವಾಗಿದೆ. ನ್ಯೂ ಇಯರ್ಗೆ ಈಗಾಗಲೇ ಬಿಗಿ ನಿಯಮಗಳನ್ನು ವಿಧಿಸೋದಕ್ಕೆ ರಾಜ್ಯ ಪೊಲೀಸರು ಕೂಡ ಮುಂದಾಗ್ತಾ ಇದ್ದಾರೆ. ವೆರಿ ಇಂಪಾರ್ಟೆಂಟ್ಲಿ ಸಾಕಷ್ಟು ಟೈಟ್ ರೂಲ್ಸನ್ನು ಮಾಡ್ತಾ ಇದ್ದಾರೆ. ಕಿಡಿಗೇಡಿಗಳು ಬಾಲ ಬೀಜದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಕ್ರಮಗಳನ್ನು ಈಗಾಗಲೇ ಕೈಗೊಳ್ತಾ ಇದ್ದಾರೆ. ಪಬ್ಲಿಕ್ ಸ್ಥಳಗಳಲ್ಲಿ ಮಾಸ್ಕ್ ಹಾಕಿ ಓಡಾಡಿದ್ರೆ ಹುಷಾರ್, ಯಾಕೆಂದ್ರೆ ಪೊಲೀಸರು ನಿಮ್ಮ ಅಲ್ಲೇ ಬಂದು ಬಂಧಿಸುವಂಥ ಸಾಧ್ಯತೆ ಇರುತ್ತೆ. ಪಿ ಪಿ ಉದುತ್ತಾ ಮಾಸ್ಕ್ ಧರಿಸಿದ್ರೆ ಅವರನ್ನ ವಶಕ್ಕೆ ಪಡೆಯೋದಕ್ಕೆ ಪೊಲೀಸರು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಕಮಿಷನರ್ ಬಿ ದಯಾನಂದ್ ಈ ಬಗ್ಗೆ ಈಗಾಗಲೇ ವಾರ್ನಿಂಗ್ ಅನ್ನ ಕೂಡ ಕೊಟ್ಟಿದ್ದಾರೆ. M G road, Brigade road, Indira Indiranagar ಈ ಭಾಗದಲ್ಲಿ ಅನಗತ್ಯವಾಗಿ ಪಿ ಪಿ ಊತ ಮುಖಕ್ಕೆ ಮಾಸ್ಕ್ ಹಾಕೊಂಡು ಓಡಾಡಿದ್ರೆ ಖಂಡಿತವಾಗ್ಲೂ ಅವರನ್ನ ವಶಕ್ಕೆ ಪಡಿತೀವಿ ಅಂತ ಪೊಲೀಸರಿಗಾಗಲೇ ತಿಳಿಸಿದ್ದಾರೆ. ಅದ್ರ ಜೊತೆಗೆ ಲೌಡ್ ಸ್ಪೀಕರ್, ಪಟಾಕಿ ಸಿರಿಸೋದಕ್ಕೆ ಅನುಮತಿ ಬೇಕಾಗತ್ತೆ. ಅನುಮತಿ ತೆಗೆದುಕೊಂಡಿದ್ರೆ ಮಾತ್ರ ಅಂಥವರಿಗೆ ಪರ್ಮಿಷನ್ ಕೊಡ್ತೀವಿ. ಮಹಿಳೆಯರ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ ಅಂತ ಪೊಲೀಸ್ ಆಯುಕ್ತ ದಯಾನಂದ್ ಹೇಳಿದ್ದಾರೆ.
bengaluru ನಗರದ ಬೇರೆ ಬೇರೆ ಭಾಗಗಳಲ್ಲಿ ಏನು ಹೊಸ ವರ್ಷಾಚರಣೆಯನ್ನು ಮಾಡ್ತಾರೆ, ಎಲ್ಲೆಲ್ಲಿ ಹೆಚ್ಚಿನ ಜನದಟ್ಟಣೆ, ಜನಸಂದಣಿ ಆಗ್ತಕ್ಕಂಥ ಸಾಧ್ಯತೆ ಇದೆ, ಅಲ್ಲೆಲ್ಲ ಪೊಲೀಸ್ ರಕ್ಷಣಾ ವ್ಯವಸ್ಥೆಯನ್ನು ಕೈಗೊಳ್ಳಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಕೂಡ ಅಳವಡಿಸಲಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ನಗರದಲ್ಲಿ ಸುಮಾರು ಈ ಎಲ್ಲ ಕಡೆಗಳಲ್ಲಿ, ಪ್ರಮುಖವಾಗಿ M G road, Brigade road ಜಂಕ್ಷನ್ನಲ್ಲಿ, ನಂತರದಲ್ಲಿ ಕೋರಮಂಗಲ ಭಾಗದಲ್ಲಿ, ನಂತರ Indiranagar hundred feet road twelfth main ಜಂಕ್ಷನ್ನಲ್ಲಿ, ಅದೇ ರೀತಿಯಲ್ಲಿ ಈ ದಕ್ಷಿಣ ಭಾಗದ ಕೆಲವು ಕಡೆಗಳಲ್ಲಿ, ನ ಉತ್ತರ ಭಾಗದ ಕೆಲವು ಕಡೆಗಳಲ್ಲಿ, ಹಾಗೆ ವೈಟ್ ಫೀಲ್ಡ್ ಮತ್ತು ಇತರೆಡೆಗಳಲ್ಲಿ ಕೂಡ ಪೊಲೀಸರು ಎಲ್ಲೆಲ್ಲಿ ಈ ರೀತಿ ಈ ಹೊಸ ವರ್ಷಾಚರಣೆಯ ಒಂದು ಇದನ್ನು ಆಯೋಜನೆ ಮಾಡಿರ್ತಾರೆ ಅಂಥ ಕಡೆಗಳಲ್ಲೆಲ್ಲ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ ಮತ್ತು ಅವಶ್ಯ ಇರತಕ್ಕಂಥ ರಕ್ಷಣಾ ವ್ಯವಸ್ಥೆಯನ್ನು ಅಲ್ಲಿ ಕೈಗೊಳ್ಳಲಾಗಿದೆ. ಅದು ಸಿ ಸಿ ಟಿ ವಿ ಕ್ಯಾಮ್ರಾಗಳಿರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಅಥವಾ ಇತರ ವ್ಯವಸ್ಥೆಗಳನ್ನು ಅಲ್ಲಿ ಕಲ್ಪಿಸೋದಿರ್ಬೋದು. ಒಟ್ಟಾರೆಯಾಗಿ bengaluru ನಗರದ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇವತ್ತಿನ ದಿವಸ ಕರ್ತವ್ಯದಲ್ಲಿರ್ತಾರೆ. ಯಾರು ಕೂಡ ಹೊಸ ವರ್ಷಾಚರಣೆ ಮಾಡಲಿಕ್ಕೆ ಆಗೋದಿಲ್ಲ. ಕಮಿಷನರಿಂದ ಹಿಡಿದು ಎಲ್ಲರೂ ಕೂಡ ಈ ಒಂದು ಹೊಸ ವರ್ಷಾಚರಣೆಯಲ್ಲಿ ನಮ್ಮ ಎಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಅವರಿಗೆ ನಿಯುಕ್ತಿಯನ್ನು ಮಾಡಲಾಗಿದೆ. ಅಲ್ಲೆಲ್ಲ ಅವರು ಕರ್ತವ್ಯವನ್ನು ನಿರ್ವಹಿಸಲಿದ್ದಾರೆ. ಒಟ್ಟು ಸುಮಾರು ಒಂದು ಸ ಹನ್ನೊಂದು ಸಾವಿರದ ಎಂಟುನೂರ ಮೂವತ್ತು ಸಿಬ್ಬಂದಿಗಳು, ಅಧಿಕಾರಿಗಳು ಇದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ, ಸಿವಿಲ್ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು. ಜೊತೆಗೆ ಕೆ ಎಸ್ ಆರ್ ಪಿ ಸುಮಾರು ಎಪ್ಪತ್ತೆರಡು ಕೆ ಎಸ್ ಆರ್ ಪಿಗಳನ್ನು ನಾವು ನಿಯುಕ್ತಿಗೊಳಿಸಿದ್ದೇವೆ. ಅದೇ ರೀತಿಯಲ್ಲಿ ಸಿ ಆರ್ ಪ್ಲಟೂನ್ಗಳು ಇಪ್ಪತ್ತೊಂದು ಸಿ ಆರ್ ಪ್ಲಟೂನ್ಗಳನ್ನು ನಾವು ನಿಯುಕ್ತಿಗೊಳಿಸಿದ್ದೀವಿ. ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಹೋಮ್ ಗಾರ್ಡ್ಗಳು ಮತ್ತು ಈ ಟ್ರಾಫಿಕ್ ವಾರ್ಡನ್, ಸಿವಿಲ್ ಡಿಫೆನ್ಸ್ನವರು ಕೂಡ ಈ ಒಂದು ಬಂದೋಬಸ್ತ್ ಕರ್ತವ್ಯದಲ್ಲಿ ಭಾಗವಹಿಸಲಿದ್ದಾರೆ.
ರೈಟ್, ಇದ್ರ ಜೊತೆಗೆ ಇನ್ನಷ್ಟು ಬ್ರೇಕಿಂಗ್ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಪಾರ್ಟಿ ಪ್ರಿಯರಿಗೂ ಕೂಡ ಪೊಲೀಸರು ಶಾಕ್ ಅನ್ನ ಕೊಟ್ಟಿದ್ದಾರೆ. ನ್ಯೂ ಇಯರ್ ಪಾರ್ಟಿಗೆ ರಾತ್ರಿ ಎರಡು ಗಂಟೆ ತನಕ ಮಾತ್ರ ಅನುಮತಿಯನ್ನ ವಿಧಿಸಲಾಗಿದೆ. ಎರಡು ಗಂಟೆ ಮೇಲೆ ಯಾರಾದರೂ ಪಾರ್ಟಿ ಮಾಡಿದ್ರೆ ಅವರಿಗೆ ಎಚ್ಚರಿಕೆಯನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ರಾತ್ರಿ ಒಂಬತ್ತು ಗಂಟೆ ಬಳಿಕ ಎಲ್ಲ ಫ್ಲೈಓವರ್ಗಳು ಬಂದಾಗುತ್ತೆ ಬೆಂಗಳೂರಿನಲ್ಲಿ. ಸಂಜೆ ಏಳರಿಂದ ಎಂ ಜಿ ರಸ್ತೆ, ಚರ್ಚ್ ಸ್ಟ್ರೀಟ್ ವಾಹನಕ್ಕೆಲ್ಲ ಎಂಟ್ರಿ. ಏಳು ಗಂಟೆ ನಂತರ ಎಂ ಜಿ ರಸ್ತೆ ಮತ್ತು ಚರ್ಚ್ ಸ್ಟ್ರೀಟ್ ಏನಿದೆ ಅಲ್ಲಿ ವಾಹನಗಳಿಗೆ ಅವಕಾಶ ಕೊಡಲ್ಲ. ಹೆಚ್ಚು ಜನ ಸೇರೋ ಕಡೆ ಸುಮಾರು ಎಂಟುನೂರು ಸಿ ಸಿ ಕ್ಯಾಮ್ರಾಗಳನ್ನ ಈಗಾಗಲೇ ಅಳವಡಿಸಲಾಗಿದೆ. ದೊಡ್ಡ ದೊಡ್ಡ ಸ್ಕ್ರೀನ್ ಮೂಲಕ ಈಗಾಗಲೇ ಖಾಕಿ ಅದನ್ನು ನಿಗಾ ಇಡ್ತಾ ಇದೆ. ಸಾರ್ವಜನಿಕವಾಗಿ ಅನುಚಿತವಾಗಿ ವರ್ತನೆ ಮಾಡಿದ್ರೆ ಅಂಥವ್ರಿಗೂ ಕೂಡ ಲಾಠಿ ರುಚಿ ಪಕ್ಕಾ. ಪಿ ಪಿ ಊದುತ್ತಾ ಮಾಸ್ಕ್ ಧರಿಸ್ತಾ ಬಂದರೆ ಅವರನ್ನು ವಶಕ್ಕೆ ಪಡೆಯೋದಕ್ಕೆ ಪೊಲೀಸರು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಯಾವ ರೀತಿ ಭದ್ರತೆ ಇರಬೇಕು, ಏನೆಲ್ಲ ಮುನ್ನ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕು, ಇದ್ರ ಬಗ್ಗೆ ಈಗಾಗಲೇ ಸೂಚನೆಯನ್ನು ನೀಡಲಾಗಿದೆ. ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ವಿವರವನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗದೀಶ್ ಜಾಯ್ನ್ ಆಗ್ತಾರೆ. ಜಗದೀಶ್, ಬಹುಶಃ ಈ ಬಾರಿ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ಜನರು ಒಂದೆಡೆ ಸೇರಿ ಪಾರ್ಟಿ ಮಾಡುವಂಥ ಸಾಧ್ಯತೆ ಇದೆ ಬೆಂಗಳೂರಿನಲ್ಲಿ. ಈ ನಿಟ್ಟಿನಲ್ಲಿ ಬೆಂಗಳೂರಿನ ಪೊಲೀಸರು ಕೂಡ ಎಲ್ಲ ರೀತಿಯಾದ ತಯಾರಿಯನ್ನು, ಬಂದೋಬಸ್ತನ್ನು ಕೈಗೊಂಡಿದ್ದಾರೆ. ಬಟ್ ಕೆಲವೊಂದಿಷ್ಟು ಕಟ್ಟುನಿಟ್ಟಿನ ಸೂಚನೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಆ ಸೂಚನೆ ಗೈಡ್ಲೈನ್ಸ್ ಎಲ್ಲ ಏನಿದೆ, ಜೊತೆಗೆ ಒಂದು ವೇಳೆ ಜನರು ಗೊತ್ತಾಗದೆ ಈ ರೀತಿಯಾದಂಥ ಬಂದಂಥ ಸಂದರ್ಭದಲ್ಲಿ, ಉದಾಹರಣೆಗೆ ಅನೇಕ ಕಡೆ ಟ್ರಾಫಿಕ್ ಡೈವರ್ಷನ್ಸ್ ಇದೆ, ಹಾಗೆಯೇ ಈ ಮಾಸ್ಕ್ ಹಾಕೊಂಡು ಪಿ ಪಿ ಉತ್ತಾ ಬಂದರೆ ಅವ್ರಿಗೂ ಕೂಡ ಲಾಠಿ ರುಚಿ ತಪ್ಪಿದ್ದಲ್ಲ, ಇದ್ರ ಬಗ್ಗೆ ಪೊಲೀಸ್ ವಿವರ ಏನು ಕೊಡ್ತಾ ಇದೆ?
ಖಂಡಿತ ಪ್ರಮೋದ್, ಇನ್ನೇನು ಹೊಸ ವರ್ಷ ಏನು ಸೆಲೆಬ್ರೇಷನ್ ಮಾಡೋಕ್ಕೆ ಕೆಲವೇ ಗಂಟೆಗಳು ಬಾಕಿ ಇರುವಂಥದ್ದು. ಈ ನಿಟ್ಟಿನಲ್ಲಿ ಸೆಲೆಬ್ರೇಷನ್ ಮಾಡೋಕ್ಕೆ ಒಂದಷ್ಟು ಮಂದಿ ಜೊತೆಗೆ ಏನು ಹೋಟೆಲ್ಗಳು, ಪಬ್ಗಳು ಒಂದೇ ಒಂದು ರೀತಿಯಾದಂಥ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಅಲ್ಲಿ ಸೇರುವಂತಹ ಜನರಿಗೆ ಬೇಕಾದಂತಹ ಒಂದು ಭದ್ರತೆಗಳು ಜೊತೆಗೆ ಯಾವುದೇ ರೀತಿಯಾದಂತಹ ಒಂದು ಅಹಿತಕರ ಘಟನೆ ಆಗದಂತೆ ಪೊಲೀಸರು ಏನು ಬೇಕಾಗಿರುವಂತಹ ಒಂದು ಕ್ರಮಗಳೇನಿದೆ ಅವೆಲ್ಲವನ್ನು ಕೈಗೊಳ್ಳುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಲವು ಆಯಾಮದಲ್ಲಿ ಅಂದ್ರೆ ಪ್ರಮುಖವಾಗಿ ಈಗಾಗಲೇ ಏನ್ ಸೆಲೆಬ್ರೇಷನ್ ನಡೆಯುವಂತಹ ಸ್ಥಳಗಳೇನಿವೆ ಅಲ್ಲಿ ಸಾಕಷ್ಟು ಪೊಲೀಸರನ್ನ ನಿಯೋಜನೆ ಮಾಡುವಂಥದ್ದು. ನಗರದಾದ್ಯಂತ ಒಂಬತ್ತು ಸಾವಿರಕ್ಕೂ ಹೆಚ್ಚು ಜನ ಪೊಲೀಸ್ ಸಿಬ್ಬಂದಿಗಳು ಜೊತೆಗೆ ಇನ್ನು ಮೂರು ಸಾವಿರ ಇತರ ಸಿಬ್ಬಂದಿಗಳು ಸಹಿತವಾಗಿ ಹನ್ನೊಂದು ಸಾವಿರಕ್ಕೂ ಹೆಚ್ಚು ಪೊಲೀಸರು ನಗರದಾದ್ಯಂತ ಕಾರ್ಯನಿರ್ವಹಿಸ್ತಾರೆ. ಈ ಹೊಸ ವರ್ಷದ ರಾತ್ರಿ, ನಾಳೆ ಇವತ್ತು ರಾತ್ರಿ ಏನಿದೆ ಈ ಸಂದರ್ಭದಲ್ಲಿ ಅಂದ್ರೆ ಪ್ರಮುಖವಾಗಿ ಎಂ ಜಿ ರೋಡ್ ಆಗಿರ್ಬೋದು, ಇಂದಿರಾನಗರ್ ಆಗಿರ್ಬೋದು, ಕೋರಮಂಗಲ ಆಗಿರ್ಬೋದು, ಈ ರೀತಿಯಾದಂತಹ ಒಂದು ಹಾಟ್ ಝೋನ್ಗಳಿವೆ. ಅಂದ್ರೆ ಇಲ್ಲಿ ಪಾರ್ಟಿಗಳು ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಇಲ್ಲಿ ಬೇಕಾದಂತಹ ಹೆಚ್ಚಿನ ಭದ್ರತೆಗಾಗಿ ಪ್ರಮುಖವಾಗಿ ಸಿ ಸಿ ಟಿವಿಗಳ ಅಳವಡಿಕೆ ಆಗಿರ್ಬೋದು, ಜೊತೆಗೆ ಮಹಿಳೆಯರ ರಕ್ಷಣೆಗೆ ಅಂತೇಳಿ ಬೂತ್ಗಳ ನಿರ್ಮಾಣ ಮಾಡಿರ್ಬೋದು. ಈ ರೀತಿಯಾದಂತಹ ಎಲ್ಲಾ ಕ್ರಮಗಳನ್ನು ಕೂಡ ಕೈಗೊಂಡಿರ್ತಾರೆ. ಸಾಕಷ್ಟು ಜನ ಅಂದ್ರೆ ಎಂ ಜಿ ರೋಡ್ ಅಂದ್ಮೇಲೆ ಸಾಕಷ್ಟು ಜನ ಹೊರ ರಾಜ್ಯಗಳಿಂದಲೂ ಕೂಡ ಬರುವಂತಹ ಸಾಧ್ಯತೆಗಳಿರ್ತವೆ. ಲಕ್ಷಾಂತರ ಮಂದಿ ಕೂಡ ಅಲ್ಲಿ ಸೇರುವಂತಹ ನಿರೀಕ್ಷೆಗಳಿರ್ತವೆ. ಈ ಸಂದರ್ಭದಲ್ಲಿ ಖಾಕಿಯ ಜೊತೆಗೆ ಸಿ ಸಿ ಟಿವಿ ಕಣ್ಗಾವಲುಗಳು ಕೂಡ ಹೆಚ್ಚಾಗಿರ್ತವೆ. ನಿರಂತರವಾಗಿ ಸಿ ಸಿ ಟಿವಿಗಳನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಅಂತ ಹೇಳಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿರುತ್ತೆ. ಎಲ್ಲಾದ್ರೂ ಒಂದು ರೀತಿಯಲ್ಲಿ ಅನುಚಿತ ವರ್ತನೆ, ಯಾವುದೇ ರೀತಿಯ ಕಿಡಿಗೇಡಿಗಳ ಒಂದು ವ್ಯಕ್ತಿಗಳನ್ನ ಅಲ್ಲಿ ಕಂಡು ಪತ್ತೆ ಆದಂತಹ ಸಂದರ್ಭದಲ್ಲಿ ಕೂಡಲೇ ಅವರನ್ನ ಹಿಡಿಯುವಂತ ನಿಟ್ಟಲ್ಲಿ ಒಂದು ಇತರ ಸಿಬ್ಬಂದಿಗಳಿಗೆ ಒಂದು ಮಾಹಿತಿಯನ್ನ ನೀಡುವುದು ಅಥವಾ ಜನರಿಗೆ ಒಂದು ಸ್ಪೀಕರ್ನ ಮುಖಾಂತರವಾಗಿ ಆ ಸಿ ಸಿ ಟಿವಿಯನ್ನ ಗಮನಿಸಿಕೊಂಡು ಮಾಹಿತಿಗಳನ್ನ ನೀಡುವಂತ ಒಂದು ಕೆಲಸವನ್ನು ಕೂಡ ಮಾಡುವಂತ ನಿಟ್ಟಲ್ಲಿ ಪೊಲೀಸರು ಈಗ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಪ್ರಮುಖವಾಗಿ ಮಹಿಳೆಯರ ರಕ್ಷಣೆಗಾಗಿ ಕೂಡ ಹಲವು ಆಯಾಮದ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಪ್ರಮುಖವಾಗಿ ಪಬ್ನ ಹಾಟ್ಸ್ಪಾಟ್ಗಳು ಅಂದ್ರೆ ಸೆಲೆಬ್ರೇಷನ್ ಹಾಟ್ಸ್ಪಾಟ್ಗಳೇನಿವೆ ಅಲ್ಲಿ ಮಹಿಳಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿ ತುರ್ತು ಸಂದರ್ಭದಲ್ಲಿ ಮಹಿಳೆಯರಿಗೆ ರಕ್ಷಣೆ ಬೇಕಾದಂತ ಸಂದರ್ಭದಲ್ಲಿ ಧಾವಿಸ್ಲಿಕ್ಕೆ ಅಂತ ಹೇಳಿ ಎಲ್ಲಾ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಸಂಚಾರ ವಿಭಾಗದಲ್ಲೂ ಕೂಡ ಹಲವು ಕ್ರಮಗಳನ್ನ ಕೂಡ ಕೈಗೊಂಡಾಗಿದೆ. ಅದೇ ರೀತಿಯಲ್ಲಿ ರಾತ್ರಿ ನಗರದಾದ್ಯಂತ ಎಲ್ಲಾ ಫ್ಲೈಓವರ್ಗಳನ್ನ ಬಂದ್ ಮಾಡುವಂಥದ್ದು, ಜೊತೆಗೆ ಡ್ರಿಂಕ್ ಅಂಡ್ ಡ್ರೈವ್ಗಳನ್ನ ಚೆಕ್ ಮಾಡುವಂತ ನಿಟ್ಟಲ್ಲಿ ಈಗಾಗಲೇ ಮುಂದಾಗಿದ್ದಾರೆ. ಒಟ್ಟಾರೆ ಈ ಬಾರಿಯ ಸೆಲೆಬ್ರೇಷನ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂತೆ ಪೊಲೀಸರ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಜೊತೆಗೆ ಯಾವುದೇ ರೀತಿಯಾದಂತಹ ಅನಾಹುತಕ್ಕೆ ದಾರಿ ಮಾಡಬಾರ್ದು ಅಂತ ಹೇಳಿ ರೀತಿಯಾಗಿ ಯಾವ್ಯಾವ ಕ್ರಮಗಳನ್ನ ಕೈಗೊಳ್ಳಬೇಕು, ಕಠಿಣ ಕ್ರಮ, ಅದಕ್ಕೂ ಕೂಡ ಪೊಲೀಸರು ಮುಂದಾಗಿದ್ದಾರೆ.
Okay,
ಪ್ರಮೋದ್.
Thank you Jagadish ಎಲ್ಲ ಮಾಹಿತಿಗಾಗಿ. ಬೆಂಗಳೂರಿನಲ್ಲಿ ನ್ಯೂ ಇಯರ್ಗಳ ಸೆಲೆಬ್ರೇಷನ್ಸ್ಗೆ ಈಗ ಪಬ್ಗೆ ಭಾರಿ ಸಿಂಗಾರ ಕೂಡ ಆಗ್ತಾ ಇದೆ. ಹೊಸ ವರ್ಷಾಚರಣೆಗೆ ಕೌಂಟ್ ಡೌನ್ ಆಗಿರುವಂಥ ಹಿನ್ನೆಲೆಯಲ್ಲಿ ಎಲ್ಲ ಪಬ್ಗಳಲ್ಲೂ ಕೂಡ ಫುಲ್ ತಯಾರಿ ನಡೀತಾ ಇದೆ. ಗ್ರಾಹಕರನ್ನ ಸೆಳೀತಾ ಇದೆ ರೆಸಿಡೆನ್ಸಿ ರಸ್ತೆಯಲ್ಲಿರುವಂಥ ಪಬ್ಗಳು. ಅನೇಕ ಪಬ್ಗಳು ಈಗಾಗಲೇ ರೆಡಿ ಆಗ್ತವೆ. ಸಹಜವಾಗಿ ಅವರಿಗೆ ಇದೊಂದು ಕಮರ್ಷಿಯಲ್ ಅವಕಾಶ ಕೂಡ ಆಯಿತು. ಇದ್ರ ಜೊತೆಗೆ ಹೊಸ ವರ್ಷಾಚರಣೆ ಬರುವಂಥ ಎಲ್ಲ ಗ್ರಾಹಕರಿಗೂ ಕೂಡ ಒಂದು ವಿಶೇಷವಾದಂಥ ತಯಾರಿಯನ್ನು, ಆಫರ್ಗಳನ್ನು ಕೊಡ್ತಾವೆ. ಗ್ರಾಹಕರನ್ನು ಸೆಳೆಯೋದಕ್ಕೆ ತಮ್ಮದೇ ಆದಂಥ ಆಫರ್ಗಳನ್ನು ನೀಡ್ತಾವೆ. ಬೆಂಗಳೂರಿನಲ್ಲಿ ನ್ಯೂ ಇಯರ್ಗೆ ಈಗ ಪಬ್ಗಳು ಸಂಪೂರ್ಣ ಸಿಂಗಾರಗೊಂಡು ನಿಂತಿವೆ. ಜನರನ್ನ ಕರೆಯೋದಕ್ಕೆ ನೋಡ್ತಾ ಇದ್ದಾರೆ ದೃಶ್ಯದಲ್ಲಿ ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಕಂಡುಬರ್ತಾ ಇರುವಂಥ ದೃಶ್ಯ. ಪ್ರಮುಖವಾಗಿ ಎಂ ಜಿ ರಸ್ತೆ, ರೆಸಿಡೆನ್ಸಿ ರಸ್ತೆ, ಅದೇ ರೀತಿ ಕೋರಮಂಗಲ, ಇಂದಿರಾನಗರ ಇಂಥ ಭಾಗಗಳಲ್ಲಿ ಈ ರೀತಿಯಾದಂಥ ಪಬ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಹಿನ್ನೆಲೆಯಲ್ಲಿ ಜನರನ್ನು ಆಕರ್ಷಿಸುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಆಫರ್ಗಳನ್ನು ಕೂಡ ಕೊಡ್ತವೆ, ತಯಾರಿಯಾಗಿ ಕೊಡ್ತಿವೆ. ರೈಟ್, ಈ ಬಗ್ಗೆ ನಮ್ಮ ಪ್ರತಿನಿಧಿ ಸುನಿಲ್ ಒಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಹೊಸ ವರ್ಷ ಆಚರಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಹೊಸ ವರ್ಷ ಆಚರಣೆಯನ್ನ ಮಾಡಲಿಕ್ಕೆ ಪಬ್ ಅಂಡ್ ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಸಕಲ ಸಿದ್ಧತೆಗಳು ಕೂಡ ಜೋರಾಗಿದೆ. ನಾನೀಗ ಬೆಂಗಳೂರಿನಲ್ಲಿರುವಂತಹ ರೆಸಿಡೆನ್ಸಿ ರಸ್ತೆಯ ಫಿಫ್ಟೀನ್ ಟ್ವೆಂಟಿ ಟೂ ಒಂದು ಪಬ್ನ ಒಳಭಾಗದಲ್ಲಿದ್ದೀನಿ. ಇಲ್ಲಿ ಗ್ರಾಹಕರನ್ನ ಸೆಳೆಯಲಿಕ್ಕೆ ಹೊಸ ವರ್ಷ ಆಚರಣೆಯನ್ನು ಮಾಡಲಿಕ್ಕೆ ಎಲ್ಲಾ ರೀತಿಯಾದ ವ್ಯವಸ್ಥೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಬರುವಂತ ಗ್ರಾಹಕರು ಆರಾಮಾಗಿ ಹೊಸ ವರ್ಷವನ್ನ ಸೆಲೆಬ್ರೇಟ್ ಮಾಡಲಿಕ್ಕೆ ಸಕಲ ಸಿದ್ಧತೆಗಳು ಕೂಡ ಆಗಿದೆ. ಪ್ರಮುಖವಾಗಿ ವಿಶೇಷವಾಗಿ ಪಬ್ನ ಒಳಭಾಗದಲ್ಲಿ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಆಸನದ ವ್ಯವಸ್ಥೆ ಆಗ್ಬೋದು, ವೆರೈಟಿ ವೆರೈಟಿ ಮಾಕ್ಟೇಲ್ ಕಾಕ್ಟೇಲ್ಗಳ ವ್ಯವಸ್ಥೆ ಕೂಡ ಆಗ್ಬೋದು, ಸಾಕಷ್ಟು ವಿಶೇಷವಾದ ಆಫರ್ಗಳ ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಹೊಸ ವರ್ಷವನ್ನ ಖುಷಿಯಾಗಿ ಸೆಲೆಬ್ರೇಟ್ ಮಾಡಲಿಕ್ಕೆ, welcome ಮಾಡಲಿಕ್ಕೆ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದೆ ಜೋರಾಗಿ. ಮಾಕ್ಟೇಲ್, ಕಾಕ್ಟೇಲ್ ಈ ರೀತಿಯಾದ ವಿವಿಧ ಖಾದ್ಯಗಳನ್ನ ಆ ಖಾದ್ಯಗಳನ್ನ ಜನರಿಗೆ, ಗ್ರಾಹಕರಿಗೆ ಕೂಡ ನೀಡಿದ್ದಾರೆ. ವಿಶೇಷವಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಯಾಕೆಂದ್ರೆ ಬರುವಂತವರು ಹೊಸ ವರ್ಷವನ್ನ ಖುಷಿಯಾಗಿ ಆಚರಣೆ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಾ ಹೇಳಿ ಹೊಸ ವರ್ಷಕ್ಕೆ ಹಾ ಹೇಳಲಿಕ್ಕೆ ಸಕಲ ಸಿದ್ಧತೆಗಳು ಬೆಂಗಳೂರಿನಲ್ಲಿ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಪಬ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಬರುವಂತ ಗ್ರಾಹಕರಿಗೆ ಮಾಕ್ಟೇಲ್, ಕಾಕ್ಟೇಲ್ ಹೀಗೆ ವೆರೈಟಿ ವೆರೈಟಿ ಖಾದ್ಯಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಸಾಕಷ್ಟು ಖುಷಿಯಾಗಿ ಹೊಸ ವರ್ಷವನ್ನ welcome ಮಾಡಲಿಕ್ಕೆ ಸಕಲ ಸಿದ್ಧತೆಗಳು ಬೆಂಗಳೂರಿನಲ್ಲಿ ನಡೀತಾ ಇದೆ. ಅಷ್ಟೇ ಅಲ್ಲದೆ ಬರುವಂತ ಗ್ರಾಹಕರಿಗೆ ವಿಶೇಷವಾದ ಆಫರ್ಗಳು ಕೂಡ ಕೊಟ್ಟಿದ್ದಾರೆ. ಯುವಕರ ಯುವತಿಯರನ್ನ ಸೆಳೆಯಲಿಕ್ಕೆ ವಿಶೇಷವಾದ ಪ್ಯಾಕೇಜ್ಗಳನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಹೊಸ ವರ್ಷ ಆಚರಣೆಗೆ ಕೌಂಟ್ ಡೌನ್ ಒಂದ್ ಕಡೆ ಶುರುವಾದ್ರೆ ಪಬ್ ಅಂಡ್ ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಎಲ್ಲಾ ರೀತಿಯಾದ ವ್ಯವಸ್ಥೆಗಳು ಮತ್ತೆ ಮಾಕ್ಟೇಲ್, ಕಾಕ್ಟೇಲ್ ಈ ರೀತಿಯಾದ ವಿಶೇಷವಾದ ಆಫರ್ಗಳನ್ನ ಇಟ್ಟು ಗ್ರಾಹಕರು ಜನರನ್ನ ಸೆಳೆಯಲಿಕ್ಕೆ ಪಬ್ ಅಂಡ್ ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಸಿದ್ಧತೆಗಳು ಕೂಡ ಜೋರಾಗಿ ನಡೀತಾ ಇದೆ. ಕ್ಯಾಮ್ರಾಮನ್ ಜಗನ್ ಜೊತೆ ಸುನಿಲ್, ಟಿವಿ ನೈನ್, bengaluru.